ನಮಸ್ಕಾರ ಬಂಧುಗಳೇ, ದೃಶ್ಯವೇದಿಯ ಸಂಚಿಕೆಗೆ ಸುಸ್ವಾಗತ. ಒಂದು ದಿನ ಧೈರ್ಯ ಮಾಡಿ ಆ ತೋಟದ ಮನೆ ಗೋಡೆಯನ್ನು ಹಾರಿ ಒಳ ನುಗ್ಗಿಬಿಟ್ಟ. ಅಲ್ಲಿರೋ ಖಾಸಗಿ ಭದ್ರತೆಗಾರರಿಗೆ ಚಳ್ಳೆಯನ್ನು ತಿನ್ನಿಸಿ ಮ್ಯಾಗ ಒಳಗೆ ಹೋದ. ತೋಟದ ಮನೆ ಕಿಟಕಿ ಹತ್ತು ಕಣ್ಣು ಹಾಕಿದ. ಒಳಗಿನ ಸನ್ನಿವೇಶ ನೋಡುತ್ತಲೇ ಅವನಿಗೆ ಒಂದು ಕ್ಷಣ ಮೈ ಕಂಪಿಸ್ತು. ಆ ಮಾಗಿ ಚಳಿಯಾಗ ಬ್ಯಾವರು ಅವನ ಮೈಯಿಂದ ಕಿತ್ಕೊಂಡು ಬಂತು. ಎಲ್ಲ ಆತಂಕವಾದಿಗಳು ಸ್ಫೋಟಕವನ್ನು ತಯಾರು ಮಾಡಾಕತ್ಬಿಟ್ಟಿದ್ರು. ಒಂದು ಮೂಲೆಯಲ್ಲಿ ಹ್ಯಾಂಡ್ ಗ್ರೆನೇಡು 100ಕ್ಕೂ ಅಧಿಕ ಪೆಟ್ಟಿಗೆಗಳಿದ್ವು. ಮಗದೊಂದು ಮೂಲೆಯಲ್ಲಿ ಹತ್ತಾರು AK-47 ರೈಫಲ್ಗಳಿದ್ವು. ಅವುಗಳ ಪಕ್ಕದಲ್ಲಿ ರೈಫಲ್ ಚೈನ್ ಗುಂಡುಗಳು ಬಿದ್ದಿದ್ವು. ಅವುಗಳನ್ನು ನೋಡುತ್ತಲೇ ಉಸಿರುಗಟ್ಟಿದಂತಾಗಿ ಸಮೀರ್ ಹಿಂದಕ್ಕೆ ಸರಿದು ಕೆಲ ಕ್ಷಣ ಸಂಭಾಳಿಸ್ಕೊಂಡು ಮತ್ತೆ ಮಿನ್ಕಿದ. ಆ ಕಿಟಕಿ ಪಕ್ಕದಾಗ ಕುಳಿತು ಅವರೆಲ್ಲರಿಗೂ ಸೂಕ್ತ ನಿರ್ದೇಶನ ನೀಡಾಕತ್ತಿದ್ದ ಅಮೀರ. ಆ ಕಿಟಕಿ ಸಂದಿಯಿಂದ ಒಮ್ಮೆ ಗಾಳ ಬರೆಯುವುದು ಮಗದೊಮ್ಮೆ ನಿಲ್ಲುವುದನ್ನ ಗಮನಿಸಿದ ಅಮೀರ ಏನಂದ್ ನೋಡಾಕ ತಕ್ಷಣ ಹೊರಗೆ ನಡೆದ, ತನ್ನ ಕೈಯಾಗ ಒಂದು ರಿವಾಲ್ವರ್ ಹಿಡ್ಕೊಂಡು. ಅಲ್ಲೇನೂ ಕಾಣದ ಒಳಗೆ ಬರ್ತಿರುವಾಗ ಅವನ ಕೆಳ ಜೇಬಿನಿಂದ ಚಿಕ್ಕದಾದ ಹಾಳೆ ಕೆಳಗೆ ಬಿತ್ತು. ಇದನ್ನು ಗಮನಿಸಿದ ಸಮೀರ ಅದನ್ನ ತೆಳ್ಕೋಂತ ಹೋಗಿ ಹಾಳೆಯ ನಿಧಾನವಾಗಿ ಎತ್ಕೊಂಡು ಅಲ್ಲಿಂದ ಕಾಲಿಗೆ ಬುದ್ಧಿ ಹೇಳಿದ. ಆ ಹಾಳೆಯನ್ನ ಸೂಕ್ಷ್ಮ ಗಮನಿಸಿದ ಸಮೀರ ಅಲ್ಲಿರೋ ಕೆಲವೊಂದಿಷ್ಟು ಚಿಹ್ನೆ ಗುರುತುಗಳು ನೋಡುತ್ತಲೇ ಆತಂಕವಾದಿಗಳು ಬೆಂಗಳೂರಿನ ಎಲ್ಲೆಲ್ಲಿ ವಿಧ್ವಂಸಕ ಕೃತ್ಯ ಎಸಗಬೇಕಂತ ಯೋಚನೆ ರೂಪಿಸಿರ್ಬೋದಂತ ಚಿತ್ರವನ್ನ ಸಂಶಯ ವ್ಯಕ್ತಪಡಿಸಿದ. ಬೆಳ್ಳಂಬೆಳಗ್ಗೆ ಮುಖ್ಯಮಂತ್ರಿಗಳ ಮನೆಗೆ ದೌಡಾಯಿಸಿ ನಿನ್ನ ರಾತ್ರಿ ಕಂಡ ವಿಷಯನ ಒಂದೇ ಉಸಿರಿನಾಗ ಪ್ರಸ್ತಾಪಿಸಿದ. ಅದಕ್ಕೆ ತಕ್ಷಣ ಪ್ರತಿಕ್ರಿಯಿಸಿದ ಮುಖ್ಯಮಂತ್ರಿ, ಹಾಗಾದ್ರೆ ನಾನು ಈಗಿಂದ ಈಗಲೇ ರಾ ನಿರ್ದೇಶಕನಿಗೆ ಫೋನ್ ಹಾಯಿಸಿ ಇದ್ರ ಬಗ್ಗೆ ಕೇಳ್ತೀನಿ ತಡಿ ಅಂತೇಳಿ ಫೋನ್ ಹಾಯಿಸಿದ್ರು. ಆ ಕಡೆ ಕರೆ ಸ್ವೀಕರಿಸಿದ ನಿರ್ದೇಶಕರು, ಹೌದು, ಭಾರತದೊಳಗೆ ಆತಂಕವಾದಿಗಳ ಗುಂಪೊಂದು ಬಂದೈತೆ ಅಂತೇಳಿ ನಾವು ಎಲ್ಲ ಕಡೆ ಹುಡುಕಾಟ ನಡೆಸಿವಿ, ಆದ್ರೆ ಅದು ನಮ್ಮ ಸೀಕ್ರೆಟ್ ಏಜೆನ್ಸಿಯಿಂದ ಮಾತ್ರ. ಕರ್ನಾಟಕ ಪ್ರವೇಶಿಸಬರುದನ ಅಂತೇಳಿ ಮುಖ್ಯಮಂತ್ರಿಗಳು ಕೇಳಿದರು. ಸಾಧ್ಯವೇ ಇಲ್ಲ, ಅವ್ರು ನಮ್ಮ ಪ್ರಕಾರ ಗುಜರಾತ್ನ ಯಾವುದಾದ್ರೂ ಒಂದು ಸಣ್ಣ ಬಂದರ್ನಾಗ ಬೀಡಿ ಬಿಟ್ಟಿರ್ಬೋದು, ಯಾಕಂದ್ರೆ ಅವ್ರು ನಮ್ಮ ನೌಕಾಶಕ್ತಿಯನ್ನು ಕರ್ನಾಟಕದವರೆಗೂ ಮರೆ ಮಾತಿಸೋದು ಅಸಾಧ್ಯದ ಮಾತು ಅಂತ ಮಾತು ಮುಗಿಸಿದ್ರು. ಮುಂದಿನ ಮುಖ್ಯಮಂತ್ರಿಗಳ ಪ್ರಶ್ನೆಗೆ ಅವರು ಸುರಕ್ಷತೆ ಕಾರಣ ನೀಡಿ ಉತ್ತರಿಸಿದನ ಕರೆ ಕಡಿತಗೊಳಿಸಿದ್ರು. ನಂತರ ಮುಖ್ಯಮಂತ್ರಿಗಳು ಭಾರತದ ಆಂತರಿಕ ಗುಪ್ತಚರದ ಮಾಹಿತಿ ಹೊಂದಿರುವ IBಗೆ ಫೋನ್ ಹಾಯಿಸಿ ವಿಚಾರಣೆ ಮಾಡಿದ್ರೆ ಅಲ್ಲಿಂದ ನಕಾರಾತ್ಮಕ ಉತ್ತರನ ಸಿಕ್ತು. ಆಗ ಮುಖ್ಯಮಂತ್ರಿಗಳು, ಅದ್ಯಾವುದೋ ಲೋಕಲ್ ಪುಡಿ ರೌಡಿಗಳ ಗ್ಯಾಂಗ್ ಇರ್ಬೋದು, ಹೋಗಿ ಸಮೀಪ ಇರೋ ಒಂದು ಪೊಲೀಸ್ ಸ್ಟೇಷನ್ ನಿರ್ದೇಶನ ಕೊಡಪ್ಪ ಹೇಳಿ ಸಮೀರನ ಹೊಡಕ್ಕೆ ಹೇಳಿದ್ರು. ಒಂದೆರಡು ದಿನ ಅದೇ ಗುಂಗಿನಾಗ ಡ್ಯೂಟಿ ಮಾಡಿದ ಸಮೀರ ಮನದಲ್ಲೇನ ಕಸಿವಿಸಿಯಾಗಿ ಅಂದು ಊಟ ಮಾಡ್ದ ನಿದ್ದೆಗೆ ಜಾರಿದ. ದೇಶದ ಎಲ್ಲ ಕಡೆ ವಿಚಿತ್ರವಾಗಿ ಒಂದಾದ ಮೇಲೆ ಒಂದ್ರಂತ ಬಾಂಬ್ ಬ್ಲಾಸ್ಟ್ ಆಗಕತ್ತವು. ಜನರ ಮೃತದೇಹಗಳು ತರೆಗಲೆಗಳಂತ ಗಾಳ್ಯಾಗ ಹರಡಕತ್ತವು. ಮೆಟ್ರೋ ಬ್ರಿಡ್ಜ್ ಸ್ಫೋಟಗೊಂಡು ಛಿದ್ರ ಛಿದ್ರವಾಗಿ ಎಲ್ಲ ಕಡೆಗೂ ಹಾಹಾಕಾರ, ಮೃತ್ಯುದೇವ್ ತಾಂಡವಾಡಕತ್ಬಿಟ್ಟಾನ. ಏನು ಎತ್ತ ಅಂತ ನೋಡಿದ್ಲೆ ಎಲ್ಲ ಅಯೋಮಯವಾಗಕತ್ಬಿಟ್ಟೈತಿ.
ಅಷ್ಟ್ರಾಗ ಕಂತಿರೋ ಸಮೀರ ಇದು ಕನಸಾಗಿದ್ದಕ್ಕೆ ಅಲ್ಲಪ್ಪಾಕಗ ಸುಕ್ರು ಗುಜಾರ್ ಮಾಡಿ ತನ್ನ ರಿವಾಲ್ವರ್ ಎತ್ಕೊಂಡು ಅವ್ರಿದ್ದ ತೋಟದ ಕಡೆ ಹೋಗೇ ಬಿಟ್ಟ. ಅಂದು ನೋಡಿದ ಸನ್ನಿವೇಶಕ್ಕೆ ಇಂದು ನೋಡಾಕತ್ತಿರೋ ಸನ್ನಿವೇಶಕ್ಕೆ ಕಂಡು ದಿಗ್ಭ್ರಾಂತನಾಗ್ಬಿಟ್ಟವ. ಮೊದ್ಲಿಗೆ ಹೊರಗಡೆ ಕಾವಲಿಗಿದ್ದ ಖಾಸಗಿ ಭದ್ರತೆಗಾರರಿಗೆ ಯಾರಿಗೂ ಕಾಣದಾದ್ರು. 14 ಜನ ಆತಂಕವಾದಿಗಳು ಶಸ್ತ್ರಾಸ್ತ್ರ ಸಜ್ಜಿತರಾಗಿ ತಮ್ಮ ತಮ್ಮ ಗುರಿಯತ್ತ ಹೊರಡಾಕ ಸಜ್ಜಾಗಿದ್ರು. ಅವ್ರ ಸಂಬಂಧ ವಿಶೇಷವಾಗಿ ವಿನ್ಯಾಸಗೊಳಿಸಿದ ಕಂಟೈನರ್ ಉದ್ದುದ್ದನೆ 3 ಕಂಟೈನರ್ಗಳನ್ನು ವಿನ್ಯಾಸ ಮಾಡಿದ್ರು. ಅದನ್ನು ಯಾವ ರೀತಿ ಮಾಡಿದ್ರು ಅಂತಂದ್ರೆ, ಒಂದು 100 ಫೂಟ್ ಇರುವಂಥ ಕಂಟೈನರನ್ನು 75 ಅಡಿಯಷ್ಟು ಕಾಣುವಂಗೆ ಮಾಡಿದ್ರು. ಒಳಗೆ 25 ಫೂಟ್ನೊಳಗೆ ತಮಗೆ ಬೇಕಾಗುವಷ್ಟು ಕುಂದ್ರಕ್ಕೆ ಜಾಗ ಮಾಡ್ಕೊಂಡು ತಮ್ಮ ಅವಶ್ಯ ಇರುವಂಥ ಸಾಮಾನು ಇಟ್ಕೊಳಕ್ಕೆ ಜಾಗ ಮಾಡ್ಕೊಂಡಿದ್ರು. ಕೊನೆಯ ಬಾರಿ ಎಂಬಂತ ಅವ್ರ ನಾಯಕ ಅವ್ರಿಗೆಲ್ಲ ಮುನ್ಸೂಚನೆ ಸಂಕ್ಷಿಪ್ತವಾಗಿ ವಿವರಿಸಿ ಕಳ್ಸಾಕತ್ತಿದ್ದ. ಒಂದಾದ್ರೂ ಒಂದಂತ ಲಾರಿಗಳು ಅಲ್ಲಿಂದ ಹೊರಟು. ಗುಂಪಿನಲ್ಲಿ ಜನರು ಕಡಿಮೆ ಆಗ್ತಿದ್ದಂತ ಸಮೀರ್ ಆತ್ಮವಿಶ್ವಾಸ ಕೊಂಚ ಹೆಚ್ಚಾತ. ಯಾಕಂದ್ರೆ ತಾ ಸತ್ರು ಚಿಂತಿಲ್ಲ, ಇದ್ರ ನಾಯಕನನ್ನು ಹೊರಡುದುಳಿಸಿ ಮಿಕ್ಕರೆಲ್ಲರನ್ನು ಎಲ್ಲಿ ಹೋಗಾಕತ್ತಾರ ಅಂತೇಳಿ ತಿಳ್ಕೊಳ್ಳೋ ಇರಾದೆ ಅವನಿಗಾಗಿತ್ತು. ಕೊನೆಗೆ 3 ಜನ ಆತಂಕವಾದಿಗಳು ಆ ಕೋಣೆಗೆ ಉಳಿದ್ರು. ಆಗ ಸಮೀರ್ ತನ್ನ ತಂಡದ ಅಂದ್ರೆ ಭಯೋತ್ಪಾದಕ ನಿಗ್ರಹ ಘಟಕ ಇತರ ಅಧಿಕಾರಿಗಳಿಗೆ ಅಲ್ಲಿಗೆ ಬರ್ಬೇಕಂತ ತುರ್ತು ಮೆಸೇಜ್ ಕಳಿಸಿದ. ಅವ್ರು ಬರುವವರೆಗೂ ಹೊರಗೆ ಕಾಯ್ದ. ತಾನಿದ್ದ ಜಾಗದಿಂದ ಉರುಳ್ಕೋಂತ ಗೋಡೆ ಸಮೀಪ ಬಂದು ಅಲ್ಲಿಂದ ಹಾರಿ ಹೊರಗೆ ಬಂದು ತನ್ನವ್ರ ಬೆಂಬಲಕ್ಕಾಗಿ ಕಾದು ಕುಳಿತ. ಅಲ್ಲಿಗೆ ಬಂದು ಮೂವರು ಅಧಿಕಾರಿಗಳ ವಿಷಯ ಏನಂದು ಕೇಳಿ ತಿಳಿದುಕೊಳ್ತಲ, ಈ ವಿಷಯವನ್ನು ನಾವು ತಕ್ಷಣ ಕೇಂದ್ರಕ್ಕೆ ಮುಟ್ಟಿಸ್ಬೇಕು ಅಂತ ಸಲಹೆ ನೀಡಿದ್ರು. ಅದಕ್ಕೆ ಸಮೀರ ಮಾನ್ಯ ಮುಖ್ಯಮಂತ್ರಿಗಳ ಮುಂದೆ ಮಾತಾಡಿದ ಎಲ್ಲ ಭಾಷೆಯನ್ನು ಯಥಾವತ್ತಾಗಿ ನಕಲು ಮಾಡಿದ. ನಾವು ಅವರಿಗೆ ಸುದ್ದಿ ಮುಟ್ಸೋದು, ಅವ್ರು ಇಲ್ಲಿಗೆ ಬರೋದು, ಅಷ್ಟ್ರಾಗ ಮೀಡಿಯಾ ಸುದ್ದಿ ಗೊತ್ತಾಗಿ ಎಲ್ಲ ಉಲ್ಟಾ ಪಲ್ಟಾ ಆಗೋದು ಬೇಡ ಅಂತ ಅವ್ರಿಗೆ ಮನವರಿಕೆ ಮಾಡಿದ. 2008ರ ಕಿಂಗ್ ಪಿನ್ಗಳು ನಮ್ಮ ಮಾಧ್ಯಮದ ಸುದ್ದಿಗಳನ್ನು ನೋಡ್ಕೊಂತನ ಭಾರತದ ಆತಂಕವಾದಿಗಳಿಗೆ ಅಗತ್ಯ ಸಲಹೆ ಸೂಚನೆ ನೀಡಿದ್ರು. ಈ ಬಾರಿ ಹಂಗಾಗೋದು ಬೇಡ ಎಂದು ನಾವ ಇದನ್ನು ತಹಬದಿಗೆ ತರೋ ನಡಿ ಅಂತೇಳಿ ಸಮೀರ್ ಎಲ್ಲರಿಗೂ ಮನವರಿಕೆ ಮಾಡಿ ಅವನ ಸಹಕರ್ಮಿ ಅಧಿಕಾರಿಯೊಬ್ಬರು ಇದ್ರ ಮುಂದಾಳತ್ವವನ್ನು ನೀನ ವಹಿಸು, ನಾವು ನೀನು ಹೇಳಿದಂಗೆ ಕೇಳ್ತೀವಿ ಅಂತ ತನ್ನ ರಿವಾಲ್ವರ್ ಲೋಡ್ ಮಾಡಿ ನಾ ರೆಡಿ ಅಂತ ಗತ್ತಿನಲ್ಲಿ ಹೇಳಿದ. ಉಳಿದಿಬ್ಬರು ಕೂಡ ತಮ್ಮ ತಮ್ಮ ಗನ್ಗಳನ್ನು ಲೋಡ್ ಮಾಡಿಕೊಂಡು ತಯಾರಾದರು. ಇಬ್ಬರಿಗೆ ಹೊರಗಿನಿಂದ ಕವರಪ್ ಮಾಡಕ್ಕೆ ಹೇಳಿ ತನ್ನೊಂದಿಗೆ ಒಬ್ಬ ಸಹಕರ್ಮಿಯನ್ನು ಕರ್ಕೊಂಡು ಹೋದ. ಒಳಗೆ ಹೋಗಿ ಮಗದೊಂದು ಜಾಗದಾಗ ತನ್ನ ಸಹಕರ್ಮಿ ನಿಲ್ಲಿಸಿ ಅವನಿಗೆ ಅಗತ್ಯ ಸೂಚನೆ ನೀಡಿ ತಾನು ಮುನ್ನುಗ್ಗಿದ. ತೋಟದ ಮನೆ ಸಮೀಪಿಸುವ ಮೊದಲ ಯಾರೋ ಆಗಂತುಕರು ಒಳ ಬಂದಾರಂತ ಮನಗಂಡ ಆಮೀರ ಶಸ್ತ್ರಾಸ್ತ್ರ ಸಜ್ಜಿತವಾಗಿ ಹೊರಗೆ ಬಂದ. ನಿಧಾನವಾಗಿ ಮೊಸಳೆ ಹಾಕಿ ತೆವಳುತ್ತಾ ಆಮೀರ ಸಮೀಪ ತಲುಪಿದ ಸಮೀರ ಅವನತ್ತ ಗುರಿ ಇಟ್ಟು ಸರಿಯಾದ ಸಮಯಕ್ಕೆ ಕಾದ. ಸಮೀರ್ ಆ ವ್ಯಕ್ತಿಯ ಮುಖವನ್ನು ಗುರುತು ಹಿಡಿಯಲ್ಲ ಅಂದ್ರೆ ಮುಖ್ಯಮಂತ್ರಿಗಳು ಹೇಳಿದ್ರಲ್ಲ, ಇವ್ ಯಾನೋ ಸುತ್ತಮುತ್ತಲು ಪುಡಿ ರೌಡಿ ಇರ್ಬೇಕಂತ ಹೇಳಿ ಅವ್ನ ಪ್ರಯತ್ನ ಪಟ್ಟ. ಆದ್ರೆ ಇಷ್ಟು ಕಾರ್ಗತ್ತಲಿತ್ತಲ್ಲ ಅವನಿಗದು ಮುಖ ಸರಿಯಾಗಿ ಕಾಣಲೇ ಇಲ್ಲ. ಜೊತೆಗೆ ಆತಂಕವಾದಿ ಮುಖಕ್ಕೆ ಕಪ್ಪು ಬಟ್ಟೆ ಸಹ ಸುತ್ಕೊಂಡ್ಬಿಟ್ಟಿದ್ದ. ತೀರಾ ತನ್ನ ಗುರಿಯನ್ನ ಅವನ ಹತ್ರ ಕೇಂದ್ರೀಕರಿಸಿ ನೋಡಿದ ಹಾಗೆ ಸಮೀರನಿಗೆ ಅನಿಸ್ತು. ಅವನು ಸರ್ವ ರೀತಿ ಸನ್ನದ್ಧನಾಗಿದ್ದ. ಆದ್ರೆ ತನ್ನ ಕೈಯಾಗ ಯಾವುದೇ ರೀತಿಯ ರಿವಾಲ್ವರ್ ಮತ್ತು ಗನ್ ಹಿಡ್ಕೊಂಡಿದ್ದಿಲ್ಲ. ಅವನ ಸೊಂಟದಿಂದ ಸಿಕ್ಕೊಂಡಿರೋ ಸೈಲೆನ್ಸರ್ ಅಳವಡಿಸಿರೋ ರಿವಾಲ್ವರ್ ಸಣ್ಣಗೆ ಹೊಗೆ ಆಡಕತ್ತಿತ್ತು. ಅದ್ರ ವಾಸನೆ ಸಮೀರನ ಮೂಗಿಗೂ ಬಿಡಿತು. ಯಾಕೆ ಹುದಾ, ಈ ಆತಂಕಿ ನನ್ನ ಎಲ್ಲ ಮೂರು ಸಹಕರ್ಮನ ಕೊಂದುಬಿಟ್ನ. ಇವನು ನನ್ನನ್ನು ಖಂಡಿತವಾಗಿ ನೋಡ್ಯಾನ. ನಿಧಾನವಾಗಿ ನಾನಿರೋ ಜಾಗದಿಂದ ಬೇಕಂತ ಕೊಂಚ ದೂರ ಸರಿಯಾಕತ್ತಾನ. ಅವನ ಕಣ್ಣಾಗ ಯಾವುದೇ ರೀತಿ ಕ್ರೋಧ, ಭಯಾನಕತೆ, ಕ್ರೂರತೆ ಕಾಣಕತ್ತಿಲ್ಲಲ್ಲ. ಯಾಲ್ಲ, ಇವನ್ ಕಣ್ಣಾಗ ದಿಗ್ವಿಜಯ ಸಾಧಿಸಿದ ಆತ್ಮವಿಶ್ವಾಸ ಐತಿ, ಆತ್ಮವಿಶ್ವಾಸದ ಮುಖಚರ್ಯ ಕಾಣಕತ್ತೈತಲ್ಲ. ಏನಿದು ಎಲ್ಲವೂ ನನಗೆ ವಿಚಿತ್ರವಾಗಿ ಕಾಣಕತ್ತೈತಲ್ಲ. ಯಾಲ್ಲ, ಈ ಸೈತ ನನ್ನ ಮೂವರು ಸಹಕರ್ಮಿಗಳನ್ನು ಕೊಂದಿರ್ಬೋದು, ಅದಕ್ಕೆ ಅವನ ಕಣ್ಣಾಗ ಹಾಗೆ ದೈಹಿಕ ಭಾಷೆಯಾಗ ಆತ್ಮವಿಶ್ವಾಸ ಎದ್ದು ಕಾಣಕತ್ತೈತೆ ಅಂತ ವಿಧ ವಿಧವಾಗಿ ತನಗೆ ತಾನ ಯೋಚಿಸ್ಕೊಂತ ನಿಖರವಾಗಿ ಗುರಿ ಇಟ್ಟು ಒಂದ ಕ್ಷಣದಲ್ಲಿ ಮೂರು ಗುಂಡು ಹೊಡೆದು ಅವನ ಎದಿಗೆ ಹೊಡೆದು ಕೆಳಗೆ ಕೆಳಗಿಸ್ಬಿಟ್ಟ. ಯಾಲ್ಲ ಅಂತ ಅವನ ಜೀವ ಇಲ್ಲದ ಜಿಸ್ಮ, ಅಂದ್ರೆ ಆಮೀರನ ಜಿಸ್ಮ ನೆಲಕ್ಕೆ ಉಳಿತು. ಇನ್ನಿಬ್ಬರು ಆತಂಕವಾದಿಗಳು ಶೋಧನೆ ಮಾಡಕ್ಕೆ ಚಿರತೆ ವೇಗದೊಳಗೆ ತೋಟದ ಮನೆ ಒಳಗೆ ಹೋದ. ಅಲ್ಲಿ ಆ ಇಬ್ಬರು ಪ್ರಾಣ ಪಕ್ಷಿ ಹಾರಿ ಹೋಗಿ ಗುಂಡುಗಳು ಅವ್ರ ದೇಹಗಳನ್ನು ಸೀಳಿ ರಕ್ತದ ಉಕಳಿ ಆಡಿತ್ತು. ದೇಹಗಳು ಆಕಾಶ ನೋಡುತ್ತೆ ಕೆಳಗೆ ಬಿದ್ದಿದ್ದು. ಅವ್ನು ದೊಡ್ಡ ಆಶ್ಚರ್ಯ ಆಗಿ ಮರಳು ತಾನು ಹೊಡೆದುರುಳಿಸಿದ ವ್ಯಕ್ತಿ ಬಳಿ ಓಡಿ ಬಂದ. ಆ ನಡುವೆ ತನ್ನ ಮೂವರು ಸಹಕರ್ಮಿಗಳಿಗೆ ಒಂದು ತುರ್ತು ಮೆಸೇಜ್ ಕಳಿಸಿ ಅವ್ರನ್ನ ಒಳಗೆ ಬರಕ್ಕೆ ಹೇಳಿದ್ದ. ಹಿರಿಯ ಅಧಿಕಾರಿಯೊಬ್ಬ ಬ್ಯಾವ್ರಕೊಂತ ಸಮೀರ್ನಿಗೆ ಶಬಾಷಿ ಹೇಳಿ ಅವನ ಮೃತದೇಹವನ್ನು ಸೂಕ್ಷ್ಮವಾಗಿ ತಡಕಾಡಿದ. ಪ್ರಥಮವಾಗಿ ಅವಾಗ ಆತ್ಮಹತ್ಯೆದಾರಿ ಅಲ್ಲ ಅಂತ ಖಾತ್ರಿಪಡಿಸ್ಕೊಂಡ್ರ ಅವನು. ನಂತರ ಅವನ ಜೇಬಿನಿಂದ ಕೆಲವೊಂದಿಷ್ಟು ಅತಿ ಸೂಕ್ಷ್ಮವಾದ ರೇಖಾಚಿತ್ರ ಸಹಿತ ನಕ್ಷೆಗಳನ್ನು ಹೊರಗೆ ತೆಗೆದ್ರು. ಇನ್ನೂ ತಡಕಡದಾಗ ಏನೋ ಬರ್ದಿರಬಹುದು ಅಂತ 8-10 ಹಾಳೆಗಳು ದೊರಕಿದ್ವು. ಇನ್ನೂ ವಿಶೇಷವಾಗಿ ಹಿರಿಯ ಅಧಿಕಾರಿ ಗಮನಿಸಿದ ಸಂಗತಿ ಏನಂದ್ರೆ, ಇವನ್ ಬಳಿ ಸರ್ವ ರೀತಿಯ ವೆಪನ್ಗಳದಾವು. ಯಾವೊಂದು ವೆಪನ್ಗಳನ್ನು ಇವ ಪ್ರಯೋಗಿಸಿಲ್ಲ ಮತ್ತು ಪ್ರಯೋಗಿಸಾಕ ಪ್ರಯತ್ನಿಸನಿಲ್ಲ. ಇಲ್ಲಿ ನೋಡು, ಇವನ್ ಬೆನ್ನ ಹಿಂದೆ AK-47 gun stand by ಮೋಡ್ನಾಗ ಐತಿ. ರಿವಾಲ್ವರ್ ಕೂಡ ಲೋಡ್ ಮಾಡಿಲ್ಲ. ಆದ್ರೆ ಇವನ್ ರಿವಾಲ್ವರ್ನಿಂದ ಕೆಲವೇ ನಿಮಿಷದ ಹಿಂದೆ ಎಲ್ಲ 12 ಗುಂಡುಗಳನ್ನು ಹಾರಿಸಾಗೈತಿ. ಇವನ್ ಬ್ಯಾಗ್ನಾಗ ಹ್ಯಾಂಡ್ ಗ್ರೆನೇಡ್ 100ಕ್ಕೂ ಅಧಿಕ ಅದಾವು. ಇವನ್ ಬಳಿ ನೈಟ್ ವಿಷನ್ ಗ್ಲಾಸ್ ಕೂಡ ಐತಿ, ಸ್ವಿಸ್ ಚಾಕು ಕೂಡ ಐತಿ. ಎಲ್ಲವಿದ್ರು ಇವನು ಒಂಚೂರು ಪ್ರತಿರೋಧ ಒಡ್ಡಿಲ್ಲ ನೋಡು ಅಂತ ತೀರಾ ಆಶ್ಚರ್ಯವಾಗಿ ಹೇಳಿದ. ರಾತ್ರಿ 12ರ ಆಸ್ಪಾಸ್ ಮುಖ್ಯಮಂತ್ರಿಗಳ ಮುಂದೆ ಹಾಜರಾದ ಸಮೀರ್ ಡೈರೆಕ್ಟ್ ಪ್ರಧಾನಿಗಳಿಗೆ ಫೋನ್ ಮಾಡಿದ. ಸರ್, ನಮ್ಮೊಬ್ಬ ಪೊಲೀಸ್ ಅಧಿಕಾರಿ ಕೈಯಾಗ ಜಗತ್ತಿನ ಕೊಳಕು ಕರ್ಮಕಾಂಡದ ಮಾಹಿತಿ ಐತೆ ಸರ್. ನೀವು ಬೆಂಬಲ ನೀಡಿದ್ರೆ 3 ದಿನದಾಗ ಪ್ರಪಂಚದ ಎಲ್ಲ ಕೊಳಕುಗಳನ್ನು ಶಾಶ್ವತವಾಗಿ ಹಸನು ಮಾಡ್ಬೋದು ನೋಡ್ರಿ ಅಂತ ಹೇಳಿ ಪ್ರಧಾನಮಂತ್ರಿಗಳಿಗೆ ಮುಖ್ಯಮಂತ್ರಿಗಳು ಮನವರಿಕೆ ಮಾಡಿದ್ರು.